ನೋಡ್ರಿ, ಮಗ್ಗಿ ಎಲ್ಲಿ ಮಠ ಬರ್ತಾವ? ಆಲ್ಮೋಸ್ಟ್ ಎಲ್ಲರಿಗೆ 10ರ ಮಠ ಬರ್ತವೆ, 11ರ ಮಠ ಬರ್ತವೆ, 12ರ ಮಠ ಬರ್ತವೆ, ಒಬ್ಬೊಬ್ರಿಗೆ 15ರ ಮಠ ಬರ್ತವೆ ಮಗ್ಗಿಗಳು. ಹೌದಾ? ಒಬ್ಬೊಬ್ಬರಿಗೆ ಕಡಿಮೆ ಮಗ್ಗಿಗಳು ಬರ್ತಿರ್ತಾವೆ. ಮಗ್ಗಿ ಬರುದೇ ಇಲ್ಪ ನನಗಂದವ್ರಿಗೆ ಹೆಂಗೆ ಮಗ್ಗಿ ರಚನೆ ಮಾಡ್ಬೋದು ಅನ್ನೋದನ್ನ ಮ್ಯಾಜಿಕ್ ಮಾಡಿ ಕಲ್ಕೊಳ್ಳೋಣ ಈಗ. ಓಕೆ, ಲಕ್ಷ್ಯ ಈ ಕಡೆ ಕೊಡ್ರಿ ಎಲ್ಲಾರು. ಫಸ್ಟ್ ನಾವು ಏನು ಮಾಡ್ಬೇಕಾಗಿಲ್ಲ, ಬರೇ 1 2 10ರ ಮಠ ಬರ್ಕೋಬೇಕು. ಹೇಳ್ರಿ,
1 2 3 4 5 6 7 8 9 10.
ಇಷ್ಟು ಬರ್ಕೊಂಡ್ರೆ ಮುಗೀತು. ಹೌದಾ? ಈಗ ಒಂದಾದ್ಮೇಲೆ ಎಷ್ಟ?
2
2. ಇದಕ್ 3 ಅನ್ಬೇಕು. 1 2 3 ಎಷ್ಟು ಬರ್ತೈತಿ?
4
4 5
6
6 ಬರ್ದ್ವಿ. ಇದೆಷ್ಟು?
7 8 8
7. 7 ಆದ್ಮೇಲೆ 8, 8 ಆದ್ಮೇಲೆ 9 ಆದ್ಮೇಲೆ 10, 10 ಆದ್ಮೇಲೆ ಇದು ಎಷ್ಟು?
10 11
12. 12 ಆದ್ಮೇಲೆ ಇದು ಎಷ್ಟು ಅನ್ಬೇಕು?
13 14 15 16 17 18 19 20.
4, 15, 17, 19, 20. ಈಗ ಎರಡು ಮಗ್ಗಿ ಬಂತ ಇಲ್ಲ ನೋಡ್ರಿ.
2 2 2 4 2 3 6 2 4 8 2 5 10 2 6 12 2 7 14 2 8 2 9 2 18 2 10 20.
ಎಷ್ಟು ಈಸಿ ಐತ್ಲ? ಈಗ ಮೂರು ಮಗ್ಗಿ ರೆಡಿ ಮಾಡೋಣ. ಹೇಳ್ರಿ, 1 2
3
4 5
6 7 8 9 10 11 12 13 14 15 16 17 18 19 20 21 22 23 24 25 26 27 28 29 30.
ಅನ್ರಿ.
3 3 2 9 4
3 8 24, 3 9 27.
3 30.
ಎಷ್ಟು ಈಸಿ ಐತ್ಲ? ಮತ್ತ ಒಮ್ಮಕ್ಳು 8ರ ಮಗ್ಗಿ ಮಾಡ್ತೇನಂದ್ರ ಬರಂಗಿಲ್ಲ. ಈಗ ಮತ್ತ 4ರ ಮಗ್ಗಿನ ಮಾಡ್ಬೇಕು. ಓಕೆ, ಹಾ ಹೇಳ್ರಿ. 1
2 3 4 5 6 7 8 9 10 11 12 13 14 15 16 17 18 19 20 21 22 23 24, 25, 26, 27, 28, 29, 30, 31, 32, 33, 34, 35, 36, 37, 38, 39, 40.
2 ನಾಲ್ಕು ಮಗ್ಗಿ ಅನ್ರಿ. ಫಾಸ್ಟ್ ಹೋಗ್ಬಿಡು, ಫಾಸ್ಟ್ ಹೋಗ್ಬಿಡು. ನಾಲ್ಕು ನಾಲ್ಕು ನಾಲ್ಕು.
4, 8, 4, 3, 12, 4, 4, 5, 24, 6, 24, 7, 28, 4, 8, 32, 4, 9, 36, 40.
ಹೆಂಗೈತಿ ಮ್ಯಾಜಿಕ್? ಚಲೋ ಐತಲ್ಲ? ಈಗ ಐದ್ರ, ಹಲೋ, ಐದ್ರ ಮಗ್ಗಿ ನೀವ ಹೇಳ್ಬೇಕು, ನಾನು ಸುಮ್ ಕುಂದಿರ್ತೇನೆ. ಓಕೆ.
1, 2, 3, 4, 5, 6, 7, 8, 9, 10, 11, 12, 13, 14, 15, 16, 17, 18, 19, 20, 21, 22, 23, 24, 25, 26, 27, 28, 29, 30, 31, 32, 33, 34, 35, 36, 37,
36, 37,
38, 39, 40,
35 ಆಗೈತಿ ಈಗ.
36, 37, 38, 39, 40, 41, 42, 43, 44, 45, 46, 47, 48, 49, 50.
36, 37, 38, 39, 40. ಹ್ಮ್.
5, 5, 4, 5, 6, 7, 8, 9, 10, 11, 12,
Very good. ಹ್ಮ್.
13, 14, 15, 16, 17, 18, 19, 20, 21, 22, 23, 24,
Very good.
25, 26, 27, 28, 29, 30,
ಲಕ್ಷ ಈ ಕಡೆ ಕೊಡ್ರಿ ಎಲ್ರು.
31, 32, 33, 34, 35, 36, 37, 38, 39, 40, 41, 42,
ಹ್ಮ್.
43, 44, 45, 46, 47, 48, 40,
ಇಲ್ಲ ಐತಿ, ಇಲ್ಲ ಐತಿ. 48. ಎಸ್. ಇದು ಒಂಬತ್ಲೆ 49, 50, 51,
49, 40, 51, 52, 53, 54,
4, 54 ಆತಲ್ಲ.
55, 56, 57, 58, 59, 60, 60.
55. ಎಷ್ಟು? ಈಗ ಆರು ಮಗ್ಗಿ ಅಂತ ಕೇಳ್ರಿ.
6, 6, 7, 3, 18, 4, 24, 5, 36, 36, 7, 42, 8, 48, 60, 54, 60, 60.
ಜೋರು.